ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಚಿತ್ರಶಿಲ್ಪಕ್ಕೂ ವಿಶೇಷವಾಗಿರ್ತಕ್ಕಂತಹ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂತಹದ್ದು Ballari ಜಿಲ್ಲೆ. ಹಾಗಾಗಿ ಇಂತಹ ಹಿನ್ನೆಲೆಯಲ್ಲಿ ನಾನು ಬಹಳ ಗೌರವದಿಂದ ಇಲ್ಲಿ ಬಂದಿದ್ದೀನಿ ಅಂತ ಹೇಳ್ತಾ, ಎಂಬ ನಮ್ಮ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ನಾಲ್ವಡಿ ಕೃಷ್ಣರಾಜ ಒಡೆಯರವರಿಗೆ ಸರ್ ಎಂ ವಿಶ್ವೇಶ್ವರಯ್ಯನವರು ಮೂರು ಕಮಿಟಿಗಳನ್ನ ಮೂರು ಸಮಿತಿಗಳನ್ನ ಮಾಡಿ ಈ ಸಮಿತಿಗಳ ಅನುಸಾರವಾಗಿ ಕೆಲವು ನಿರ್ಣಯಗಳನ್ನು ತೆಗೆದುಕೊಳ್ಳಬೇಕು ಅಂತ ನಾಲ್ವಡಿಯವರಿಗೆ ಶಿಫಾರಸನ್ನು ಮಾಡಿ, ಅದರಲ್ಲಿ ವಿದ್ಯಾಸಂಸ್ಥೆ, ಆ ವಿದ್ಯಾಸಂಸ್ಥೆಯಲ್ಲಿ ಒಂದು ಕನ್ನಡ ಸಾಹಿತ್ಯ ಪರಿಷತ್ತಿನ ಸ್ಥಾಪನೆ ಮತ್ತು ಇನ್ನೊಂದು ಮೈಸೂರು ವಿಶ್ವವಿದ್ಯಾಲಯದ ಸ್ಥಾಪನೆ. ಇದರ ಶಿಫಾರಸು ಮಾಡಿದಾಗ ಆ ಶಿಫಾರಸನ್ನು ಒಪ್ಪಿಕೊಂಡಿರ್ತಕ್ಕಂತಹ ನಾಲ್ವಡಿಯವರು ಬೆಂಗಳೂರಿನಲ್ಲಿ ಹತ್ತೊಂಬತ್ತು ನೂರ ಹದಿನೈದರಲ್ಲಿ ನಾಲ್ಕು ದಿನಗಳ ಕಾಲ ಸಮ್ಮೇಳನ ನಡೆದಾಗ ಸಮ್ಮೇಳನದಲ್ಲಿಯೇ ಹುಟ್ಟಿದ್ದು ಕನ್ನಡ ಸಾಹಿತ್ಯ ಪರಿಷತ್. ಹಾಗಾಗಿ ಸಮ್ಮೇಳನಕ್ಕೆ ಅಷ್ಟು ಗೌರವವಾಗಿರ್ತಕ್ಕಂತಹ ಸ್ಥಾನ ಇದೆ. ಕರ್ನಾಟಕದ ಏಕೀಕರಣ ಆಗಲಿ, ಜೊತೆಗೆ ಮೈಸೂರು ರಾಜ್ಯ, ವಿಶಾಲ ಮೈಸೂರು ರಾಜ್ಯ, ಕರ್ನಾಟಕದ ರಾಜ್ಯ ಅನ್ನುವಂತಹ ನಾಮಕರಣವನ್ನು ಹೊಂದೋದಕ್ಕೆ ಸಾಹಿತ್ಯ ಪರಿಷತ್ತು, ಆ ಸಾಹಿತ್ಯ ಪರಿಷತ್ತು ವಹಿಸಿದಂತಹ ಪಾತ್ರ ಇವತ್ತು ಐತಿಹಾಸಿಕವಾಗಿದೆ. ಹಾಗಾಗಿ ಸಮ್ಮೇಳನಕ್ಕೆ ಅತ್ಯಂತ ಗೌರವ ಇದೆ, ಇತಿಹಾಸ ಇದೆ, ಪರಂಪರೆ ಇದೆ. ಇಂತಹ ಸಮ್ಮೇಳನ ಮೊದಲು Ballari ಯಲ್ಲಿ ನಾಲ್ಕು ಬಾರಿ ಆಗಿರ್ತಕ್ಕಂಥ ಮೊದಲನೆಯ ಸಮ್ಮೇಳನ ಹತ್ತೊಂಬತ್ತು ನೂರ ಇಪ್ಪತ್ತರಲ್ಲಿ ಎರಡು ದಿನಗಳ ಕಾಲ, ಇಪ್ಪತ್ತು ಜೂನ್ ಇಪ್ಪತ್ತು ಮತ್ತು ಇಪ್ಪತ್ತು ಒಂದರಂದು. ಮೂವತ್ತನೆಯ ಸಮ್ಮೇಳನ ಹರಪನಹಳ್ಳಿಯಲ್ಲಿ ಸಿ ಕೆ ವೆಂಕಟರಾಮಯ್ಯ ನಲವತ್ತೇಳು ಮೇ ಏಳು ಎಂಟು ಒಂಬತ್ತು ಸರಿಯಾಗಿದೆ. ಅದಕ್ಕೆ ನಾವು ಹೇಳ್ತಾ ಇರೋದು ಚರ್ಚೆ ಆಗಬೇಕು. ತಪ್ಪು ಯಾರೇ ಮಾಡಿರೋದು ತಪ್ಪು, ನಾನು ಅಧ್ಯಕ್ಷನಾಗಿ ಆ ತಪ್ಪನ್ನ, ಆ ತಪ್ಪಿನ ಜವಾಬ್ದಾರಿಯನ್ನು ಹೊಂದು. ಹಾಗಾಗಿ ಹಾಗಾಗಿ ಇವತ್ತಿನವರೆಗೆ ಏನು ನಾಲ್ಕೇ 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 ಅಂತ ಇತ್ತು, ಅದು ತಪ್ಪಿರೋದ್ರಿಂದ ಇಲ್ಲಿಯೇ ತಿದ್ದುಕೊಂಡು ಖಂಡಿತ ಖಂಡಿತವಾಗಿಯೂ ಮೂವತ್ತನೆಯದು ಅಂದರೆ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಮೂವತ್ತನೆಯದು ಹರಪನಹಳ್ಳಿಯಲ್ಲಿ ಸಿ ಕೆ ವೆಂಕಟರಾಮಯ್ಯನವರು ಹತ್ತೊಂಬತ್ತು ನೂರ ನಲವತ್ತೇಳು ಮೇ ಏಳು ಎಂಟು ಮತ್ತು ಒಂಬತ್ತರಂದು. ಇದನ್ನು ನೋಡುವಾಗ ಹಾಗಾದ್ರೆ ನಲವತ್ತ ಆರರನ್ನ ನಾವು ನೋಡ್ಕೋಬೇಕಾಗತ್ತೆ. ಬಹಳ ವರ್ಷಗಳ ನಂತರ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ.
ನನಗೆ ಇದನ್ನು ನಾನು ತಪ್ಪನ್ನ ಹೊರಸೋದಕ್ಕೆ ಇಲ್ಲ. ಯಾಕಂದ್ರೆ ಜಿಲ್ಲಾ ಘಟಕದ ಜವಾಬ್ದಾರಿ ಹೊಂದಿರ್ತಕ್ಕಂಥವ್ರು ಸಹಿತ ಇಷ್ಟೇ ನಾಲ್ಕೇ ಆಗಿರೋದು, ನಾಲ್ಕೇ ಆಗಿರೋದು, ನಾಲ್ಕೇ ಆಗಿರೋದು ಅಂತಂದಾಗ ನಾವು ಎಲ್ಲೋ ಒಂದು ಕಡೆ ತಪ್ಪನ್ನ ನಾವು ಮಾಡಿದ್ವಿ ಅಂತ. ಅದಕ್ಕೋಸ್ಕರನಾಗಿ ನಾನು ಅದನ್ನ ಅದನ್ನ ನಾನು ಅವರ ಮೇಲೆ ಹೊರಿಸೋದಾಗ್ಲಿ ಅಥವಾ ನಮ್ಮ ಮೇಲೆ ಹೊರಿಸೋದಾಗ್ಲಿ ಅಲ್ಲ, ತಪ್ಪು ತಪ್ಪೆ, ನಾನು ಇದನ್ನ ಒಪ್ ಒಪ್ಕೊಂಡಿದ್ದೀನಿ ಅಂತ ಹೇಳ್ತಾ ಇದನ್ನ ಸರಿಪಡಿಸ್ಕೊಂಡು, ಆದರೆ ಬಹಳ ವರ್ಷಗಳ ನಂತರ ಇವತ್ತು ಬಳ್ಳಾರಿಗೆ ಬಂದಿದ್ದೆ. ಬಳ್ಳಾರಿಯಲ್ಲಿ ನಿರೀಕ್ಷೆ ಅನೇಕ ಇದೆ. ಮೊದಲನೇ ಬಾರಿಗೆ ನನ್ನ ಅವಧಿಯಲ್ಲಿ ನಾನು ಹಾವೇರಿಯಲ್ಲಿ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನವನ್ನು ಮಾಡಿದಾಗ ನಮಗೆ ಸವಾಲಾಯಿತು. ಯಾಕಂದ್ರೆ ಇಪ್ಪತ್ತೊಂದರಲ್ಲಿ ನಾವು ಅಧಿಕಾರವನ್ನು ತೆಗೆದುಕೊಂಡಾಗ ಇಪ್ಪತ್ತು ಎರಡರಲ್ಲಿ ನಾವು ಮಾಡೋಕ್ಕಾಗಿಲ್ಲ, ಕೊರೋನಾ ಬಂತು. ಇಪ್ಪತ್ತ್ ಮೂರರಲ್ಲಿ ಎಷ್ಟು ಜನ ಬರ್ತಾರೆ ಅನ್ನುವಂಥದ್ದು ಸಂಶಯ ಇದೆ. ಯಾಕಂದ್ರೆ ಕೊರೋನಾ ಆದ ಮೇಲೆ ಊಟ ಮಾಡ್ತಾರೋ ಇಲ್ಲೋ, ಅಕ್ಕಪಕ್ಕದಲ್ಲಿ ಕೂತ್ಕೊಳ್ತಾರೆ ಇಲ್ಲ, ಈ ತರ ನೀವೇನು.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.